ನಮಗೂ ದಿನದ ಗಿರಾಕಿರ್ತಾರ, ನಿನಗ್ ಹಣ್ಣು ಕೊಟ್ಟವ್ರ ಕೈಯಾಗ ಮಣ್ಣು ಕೊಡೋಣೇನ?
ಅಳಗಾಡಿಸ್ತಾಳ ಬೊಬ್ಬಣಿ, ಹಳೆ ಬೊಬ್ಬಣಿ.
ಯಾರೋ ಮಗನ?
ನಂದ ನಾ ಅನ್ಕೊಂಡಿ ನಡ್ರಿ, ಏಟ್ ಮಂದಿಗೆ ಅಳಗಾಡಿಸಿ ಬಂದಿಲ್ಲ. ಹಗಣಿಗಿತ್ತಿ ಹಬ್ಬ ಮಾಡಿದ್ರೆ ಮನೆ ಗಂಡು ಉಪವಾಸ ಇದ್ನಂತ.
ಅಳಗ್ಯಾಡ್ಸ ಅಳಗ್ಯಾಡ್ಸ ಹಿಂಗಾಗೇನ, ಅಳಗ್ಯಾಡ್ಸ ಅಳಗ್ಯಾಡ್ಸ ಹಿಂಗಾಗೇನ್ ನೀನ್?
ಆ ಅಳಗಳಕ್ ಹಚ್ಚಿರದ್ರಲ್ಲಿ ನೀವು. ನಮಗೂ ದಿನದ ಗಿರೇಕಿರ್ತಾವು, ಅವ್ರ ಕಾಯಾಗ ಕಡ್ಡಿ ಕೊಟ್ಟು ನಿನ್ನ ಕಾಯಾಗ ನೈಸ್ಕೊಳ್ಳೇನ?
ಅಪ್ಪ ಇದು ಅಲ್ದ ಅವ್ರ ಅದರಲ್ಲ
ಅಂದ್ರೆ ಇವನು ಬಿಟ್ಟು ಇನ್ನೊಬ್ಬ ಅದಾನ.
ಅದನ್ರಿ ಅವನೊಬ್ಬ ಎಕ್ಸ್ಟ್ರಾ ಪ್ಲೇಯರ್ ಬರ್ತಾನೀಗ, ಹೊತ್ತಾತೀಗ ಒಂದು ಟೈಮ್ ಅತ್ ಬರ್ತಾನೀಗ.
ಗಂಟಿ ಬಾರ್ಸೋ ಗಂಗು. ಅಪ್ಪ ನಾನು ಬಿಸ್ಲಾಗ ತಿರ್ಗಾಡಿ ವ್ಯಾಪಾರ ಮಾಡೋದ್ ನೋಡಿ ರುದ್ರಾಕ್ಷಿ ಎದಕ್ ಬಿಸ್ಲಾಗ ತಿರ್ಗಾಡ್ತಿ, ನಮ್ಮ ಕಾಲೇಜ್ ಕಟ್ಟಿ ಮುಂದೆ ಕುಂತು ವ್ಯಾಪಾರ ಮಾಡು, ನಿನಗೂ ಚಲೋ ವ್ಯಾಪಾರ ಆಗುತ್ತಂತ ಹೋಗ್ ಕುಂದಿರ್ಸಿದ್ನಪ್ಪ. ಹೇಳ್ತೀನಪ್ಪ, ಕುಂತ ಒಂದ ಒಂದು ತಾಸಿನ್ಯಾಗ 3000 ವ್ಯಾಪಾರ ಮಾಡಿ.
ಶಬಾಷ್ ಮಗಳು, ಶಬಾಷ್. ದೇಖ ಬೇ ಸಲೆ, ಅಲ್ಲೇನ್ ದೇಖ್ತಿ, ಮೊದಲು ಇಲ್ಲಿ ದೇಖ ಮಗನ.
ದೇಕ್ತು ಸರಕ
ಏಕ್ ಗಂಟೆ ಮೇ 3000 ಬೇ ತೆರಿ ಮಾಕ ಹರಾಮ್ ಕೋರ್ 3000 ಏಕ್ ಗಂಟೆ ಮೇ ಬಕ್ ಬಹುಕ್ 3000
ಏನ್ ಯಾರು ಮಾಡ್ಲಾರ್ದ ಮಾಡ್ಯಾಳ. ಇವ ಅದು ಮೂರು ಬಟ್ಟು ನಿಗರ್ಸೋತಾನ. ಯಾಕೆ ಮಾಡ್ಯಾಳ?
3000.
ಕ್ಯಾ ಚಿಲ್ಲರ್ ಹೈ ಬೇಬ.
ಯಾರೋ ಮಗನ,
3000 ಅಟ್ ಇಮಲ್ ತಿಂದು ಉಗುಳ್ತೀನ.
ಇದು
ಅದಕ್ಕೆ ಹಿಂಗಾಗಿ ಮಗನ ನೀ.
ಕಣ ಕಣದಲ್ಲೂ ಕೇಸರಿ. ಎದರಲ್ಲಿ ಹೇಳಿ ಕೇಸರಿ? ಹಾ, ನಾವ್ ಎಷ್ಟು ದಿನ ಏನು ಮೂಗಿನಾಗಿಂದ ಹೇಳ್ತೀವಿ ನಿಮಗ. ಯಾಟ್ ಮಾಡ್ಯಾಳ?
3000 ಬೇ.
ಕ್ಯಾ ಚಿಲ್ಲರ್ ಹೈ ಬೇಬ.
ಇದು ಚಿಲ್ರ
ಇವ ಏನು ಮಗ ನಮಗ ಅಲ್ಲಕತ್ತ ಏನು ಚಿಲ್ರೆ ಅಂತ.
ಅದರ ಅಂತೀನಿ.
ಕುಡಿಯೋ ಹೊತ್ನ್ಯಾಗ ಬರೀ ಸ್ನ್ಯಾಕ್ಸಿಗಟ್ಟ ಹಾಳು ಮಾಡ್ತೀನ ನಾ.
3000 ಬರೋ ಕುಡಿಯಕ, ಕುಡಿಯೋದು
ಬರೀ ಸ್ನ್ಯಾಕ್ಸ್.
ಅದೇ
ಬ್ಯಾರೆ.
ಏ ಕುಡಿಯೋದು ಬ್ರ್ಯಾಂಡ್. ನಿಮ್ಮಂಗೆ ಕುಡಿತೀನಿ ಅನ್ನ. ಹಾ, ಅಸಹ್ಯ. ಯಾರ್ದಾರ ಮರ್ಯಾದೆ ತೆಗದಿರ್ರಿ. ಏ ಅಣ್ಣ, ಬರೀ ಸ್ನ್ಯಾಕ್ಸಿಂದ ಹೇಳಿನ, ನೀವೇನು ಸೀದಾ ಬ್ರ್ಯಾಂಡಿಗೆ ಹಚ್ಚಕತ್ರಿ ಅಲ್ಲ. ಹಾ, ಮತ್ತ ಚಾಯ್ಸ್ ಅಂತಾನಲ್ಲ ಮಾರ್ಯಾರ. ಬ್ಲ್ಯಾಕ್ ಡಾಗ್ ಯಾವ ಡಾಗ್? ಹಾ, ಏ ವೈಟ್ ಡಾಗ್ ಇರ್ತಾನ. ನೀ ಇರ್ಲಾರ್ದ ಕುಡ್ಕುರ್ ಮರ್ಯಾದೆ ತೆಗ್ಯಾವ. ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
3000 ಬೇ ತೆರಿ ಮಾಕ.
ಕ್ಯಾ ಚಿಲ್ಲರ್ ಹೈ ಬೇಬ.
ನಿಮ್ಮ ಮುಂದೆ ನಿಲ್ಲಕ್ ನನಗೆ ಅಸಹ್ಯ ಆಗಾಕತೈತಿ. ಈಗೇನು ಹಿಂಗ ಆಸೆ ಬಂದಿಲ್ಲ, ಲಕ್ಷ ರೂಪಾಯಿ ಬಿದ್ದಿರ್ತೈತಿ,
ಆ
ಹಾಂ,
ಆದ್ರೂ ಮುಟ್ಟಂಗಿಲ್ಲ, ಬಿಟ್ಬಿಡ್ತೀನಿ.
ಯಾಕ?
ಇಲ್ಲ ಅಂದ್ರೆ ಎಲ್ಲಿ ಮುಟ್ತಾನ? ಇದ್ರ ಮುಟ್ಯ.
ಇದು ನಂದು ಸೈಡ್ ಬಿಸ್ನೆಸ್. ಇದು ಇದು ಎದಕ್ಕೆ ಮಾಡ್ತೀನಿ ನಾ?
ಹ್ಞೂ,
ಇನ್ಕಮ್ ಟ್ಯಾಕ್ಸ್ ಅವ್ರು ರೇಡ್ ಹಾಕಿ ಕೇರ್ ಅಂತೇಳಿ ಮಾಡೋ ಮಗನ ಇದನ್ನು.
ಹೋ,
ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
3000.
ಕ್ಯಾ ಚಿಲ್ಲರ್ ಹೈ ಬೇಬ. ಛೇ, ನಿಮ್ಮಂತರ ಬಾಜು ನಿಲ್ಲಕ್ ನನಗ ಒಂಥರ ಅಸಹ್ಯ ಆಗೈತೆ ನನಗ. ಹೋರಿ ಜಳಕ ಮಾಡಿ ಬರ್ರಿ ಹೋರಿ ನೀವು.
ಆಗಲೇ ಮಗನ, ನಾವ್ಯಾಕೆ ಜಳಕ ಮಾಡೋಣ?
ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
3000.
ಆ ಹುಡುಗರಿಗೆ ಬ್ಯಾಸರ ಅದ್ರಲ್ಲೋ ಮಾರೆ.
ಮಂದಿ ಕೈಲಿ ಅನ್ಸಾಕತ್ತ ನೋಡವ ಪಿಂಡ್ರಿ ಮಗ.
ನೋಡವ.
ಮನುಷ್ಯ ಯಾವತ್ತೂ ಒಂದು ರೇಂಜಿನಾಗ ಇರ್ಬೇಕು, ಆ ಲೆವೆಲ್ ಮೇಂಟೈನ್ ಮಾಡ್ಬೇಕು. ಹಚ್ರಿ ತಾಕತ್ ಏನಿರ್ಬೇಕು? ಹಾ, ಏ ಲೆವೆಲ್ ಅಣ್ಣ. ಅಂದಂಗ ನಿಮ್ಮ ಮಗಳು ಏಟ್ ಮಾಡ್ಯಾಳ?
3000.
ಚಿಕ್ಕಲ್ಗುಂಡಿಗೆ ಫೇಮಸ್ ಆದ್ರಲ್ರಿ ನೀವು.
ಅನಸ್ತೀನ.
ನಾವು ಮಾಡೀವಿ.
ಎಷ್ಟು?
ಎಷ್ಟ?
ನಿಮ್ಮ ಮಗಳು ಏಟ್ ಮಾಡ್ಯಾಳ?
3000 ಮಗನ. ಇವು ಎಷ್ಟು ಹುರ್ಬೀಜಗಳದಾವ ನೋಡಿ ಈಗ.
ಅವು ನೋಡ್ಕಿ ಮ್ಯಾಗ ಹೋಗ್ಬಿಡ್ತಾವ, ನೋಡ್ಕಿ ಮ್ಯಾಗ.
ಹೌದೇನು?
ನಿಮ್ಮ ಮಗಳು ಏಟ್ ಮಾಡ್ಯಾಳ?
ಅಯ್ಯ,
3000 ಮಗನ.
ನಾವು ಮಾಡೀವಿ.
ಎಷ್ಟು?
ಎಷ್ಟ?
ಶಂಬರ್ ಕಮ್ ದೋನ್ಶೆ.
ಏನು ಮಗ ಕೋಟಿಗಟ್ಟಲೆ ಮಾಡೋ ಶಂಬಾರ್ ಕಾಮ್ ಜಾನ್ಸೆ ಅಂತ.
ಪೂರ್ತಿನ ಚಿಲ್ರ ಅದೇ ಅಲ್ಲ ಅಪ್ಪ, ಎಂತ ಪೂರ್ತಿನ ಚಿಲ್ರ ಅದೇ ಅಲ್ಲ.
ನೀವು ನೋಟನ ಅದಕ್ಕ 2019ರದಾಗ ಬ್ಯಾನ್ ಆಗಿರಿ ನೀವು.
ಹಾ. ಅಪ್ಪ, ಎಂತ ಚಂದ ನನ್ ವ್ಯಾಪಾರ ನಡ್ದಿತ್ತ, ಎಲ್ಲಿತ್ತ ನೋಡ ಬಂತಿದ್ರೆ ಹಣ ಎತ್ಲಿ. ಹಾಲಿಂದರಿ ಮೊಸರಿದರಿ ಮಜ್ಜದರಿ ಬೆಣ್ಣೆದರಿ, ಬರ್ರಿ ಬರ್ರಿ ಬರ್ರಿ.
ಯಾರೋ ಮಗನ ಎಲ್ಲ ಹಾಳು ಮಾಡೋದಿಲ್ಲ ವ್ಯಾಪಾರ.
ಎಲ್ಲ ಸತ್ಯಾನಾಸ್ ಮಾಡ್ತಿದ್ದ.
ಆ ದೇವ್ರ ಎಲ್ಲಿ ಕಂಡು ಬಿಡ್ತಾನ ಅಲ್ಲೇ ವ್ಯಾಪಾರ ಆಗುತ್ತಲ್ರಿ.
ಅಂದ್ರೆ ನೀನು ಎರಕೋರ ಬುಡಕ್ ಡೊಗ್ಗಿ ಹೋಗವ.
ಒಂದ್ ನಮೂನೆ ಹಂಗ ತಿಳ್ಕೊರ್ರಿ. ಇದ್ರ ನನ್ನ ತಪ್ಪೈತಲ್ರಿ, ನನ್ ತಪ್ಪೈತಿ.
ಏನೋ ಮಗನ.
ನೀ ಯಾರ ಯಾವೂರ, ನೀ ಯಾರ ಯಾವೂರು ನಿನ್ನ?
ಊರ ಗುರುತ ಸಿಕ್ಕಿಲ್ಲೇನ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ನನ್ನ ಊರ ಬಿಜಾಪುರ, ನನ್ನ ಊರ ಬಿಜಾಪುರ.
ನನ್ನ ಊರ ಯೋಗಾಪುರ, ನನ್ನ ಊರ ಯೋಗಾಪುರ.
ನನ್ನ ಊರ ಚಿಕ್ಕಲ್ಗುಂಡಿ, ನನ್ನ ಊರ ಚಿಕ್ಕಲ್ಗುಂಡಿ.
ನನ್ನ ಊರ ಸತ್ತೋತ ನೋಡ್ಲೆ ನಡಬರ್ಕ,
ಏನ
ನನ್ನ ಊರ ಸತ್ತೋತ ನಡಬರ್ಕ.
ನಂದ ತಾಲೂಕ ಸತ್ತೈತಿ.
ಹಾ ಬಿಳಿ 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 ಹೊಡಿತಾವ್ ಜಂಪ ಗಲ್ಲ ಕೆಂಪ, ಹೊಡಿತಾವ್ ಜಂಪ ನಿನ್ನ ಗಲ್ಲ ಕೆಂಪ, ಏನಾರ ತರಲೇನ ನಿನಗ ತಂಪ, ಕಬೇರೈತಿ ನಿನಗ ಮೈಯಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕಬೇರೈತಿ ನಿನಗ ಮೈಯಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಅಯ್ಯ ಯಾರು ದ್ರಾಕ್ಷಿ, ಅಯ್ಯ ಬಾರ.
ಅಯ್ಯಯ್ಯ ಗಂಗೂಲಿ, ಅಯ್ಯ
ನಿಮ್ಮವ್ರ ಗಂಡಸುರೇ ಕಾಣಲ್ಲ ನಿಮ್ಮಿಬ್ರಿಗೆ. ಯಾರವಿ?
ಅಪ್ಪ, ನಾ ಹೇಳಿದ್ನಲ್ಲ ಗಂಟಿ ವರ್ಷ ಗಂಗು ಅಂತ, ಅವನ ಇವ.
ಏನು ಕಜ್ಜಿ ಹತ್ತದ, ಏನು ಗಜಕರ್ಣಾಗ್ಯದ, ಹಂಗ್ಯಾಕೆ ಬರಕತ್ತಿ?
ಹಾ ಗಜಿ, ಏ ಇಲ್ರಿ, ಇವತ್ತ ಕಾಲೇಜ್ನಾಗ ಫಂಕ್ಷನ್ ಇತ್ತ, ಅದಕ್ಕ ನಮ್ಮ ಪ್ರಿನ್ಸಿಪಲ್ರು ಹೋಗಪ್ಪ ಗಂಗಪ್ಪ ಚುರ್ಚಿ ತಪ್ಲ ತಗೊಂಬ ಅಂತ ಹೇಳಿದ್ರು. ಅದು ತರಕಂತ ಹೋಗಿದನ್ರಿ, ಅದು ತಲೆ ಮೇಲೆ ಇಟ್ಕೊಂಬಂದ್ರೆ ಏನಾಕಿದ್ದಿಲ್ಲ ಮಗ, ನಾನು ತಲೆ ಕೆಟ್ಟು ಹೆಗಲ್ ಮೇಲೆ ಇಟ್ಕೊಂಬಂದ್ಬಿಟ್ಟಿನಿ. ಹಿಂಗಾಗಿ ಸ್ವಲ್ಪ ನಮಗ ತಿಂಡಿ ಬಿಟ್ಟಾದ್ರಿ, ನಮಗ ತಿಂಡಿ ಬಿಟ್ಟಾದ್ರಿ, ತಿಂಡಿ ಬಿಟ್ಟಾದ್ರಿ, ನಮಗ ತಿಂಡಿ ಬಿಟ್ಟಾದ್ರಿ. ಏ ತುರ್ಸಾ ಬಾರೋ, ಏ ತುರ್ಸಾ ಬಾರೋ, ಏ ತುರ್ಸಾ ಬಾರೋ, ನಮಗೀಗ ತಿಂಡಿ ಬಿಟ್ಟೈತ್ರಿ, ತಿಂಡಿ ಬಿಟ್ಟೈತ್ರಿ.
ನೀವ್ ಚಾಲು ಮಾಡ್ರಿ, ಮೆಟ್ಟಿ ಹರಿತಾವ್ರಿ ನಮ್ಮ ಮೆಟ್ಟ ಹರಿತಾವ್ರಿ.
ಇದರ ಔಷಧ ನನ್ನ ಹತ್ರ ಅದಲ್ಲಿ.
ನಿಮ್ಮ ಹತ್ರ ಉಂಟಾ?
ಇಲ್ಲಿ ಸಾಲಿಯಿಂದ ಹೋಗ್ನಿ, ದೊಡ್ಡ ಗಟ್ರದಲ್ಲಿ ಅದ್ರಾಗ ಡಬ್ಬಿಳು,
ಹಾ ಇದೆ ಅಲ್ಲ. ಹಾ ಯಾಕ?
ಅದ್ರಾಗ ಹಂಡ್ರಗಪ್ಪೆ ಅಂತ ಇರ್ತಾವು.
ಏ ಇದು ನಾವು ಮಂಡ್ರಗಪ್ಪೆ ಕೇಳಿದ್ದಿಲ್ಲ ಅಪ್ಪಾಜಿ.
ಇದೇನಿದು
ಮಂಡ್ರಗಪ್ಪಿ ಹೆಣ್ಮಕ್ಳು ಹಿಡಿತಾವು, ಹಂಡ್ರಗಪ್ಪಿ ಗಂಡಸ್ರಿಗೆ ಹಿಡಿಬಾರ ಜಾಗ ಹಿಡಿದ್ರೆ ತಿಂಡಿನೂ.
ಹಾ ಉಪ್ಪ ಏ ತಿಂಡಿನ ಕಡಿಮೆ ಆತ್ವಾ ಇವ್ರದ ಹಚ್ಕೊಳ್ಳೆ.
ಹಚ್ಕೋ ಅವ್ರದ.
ಹಾ ಮತ್ತೇನು ರುದ್ರಾಕ್ಷಿ, ಇವ್ರ ಅನು ನಿಮ್ಮ ಅಪ್ಪರು ಸಾವಿರ ಮಾಯನ ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲೇ ಹೋಗಿ
ಆಹಾ, ಹೌದಂದ್ವಲ್ಲ. ಆಹಾ.
ಏನು ಹಿಂಗೆ ಹೋಗಿತ್ತಾರೆ ಹೆಣ್ಮಗನ?
ಕುಸ್ತಿರಿ ಹಿಂಗ್ ಹಿಡ್ದು ಹಿಂಗ್ ಹೋಗಿಲ್ಲ ಅಲ್ಲ ನಿಮ್ಮ ಅವ್ರ ಮೀ
ಹ್ಞೂ,
ಆ?
ಮೀ
ಏನು ಚಂದ ಮರ್ಯಾದೆ ಕೊಡ್ತೀಯಲ್ಲಿ ಹೊಲ ನಿಮ್ಮ ಅವ್ರ ಅಟ್ಟಕ್ಕೆ ಯಾಕೆ ಬಿಡ್ತೀವಿ? ಇವ್ರ ಅಕ್ಕನ, ಇವ್ರ ಹೆಂಡ್ರನ್, ಇವ್ರ ತಂಗಿ ನಾನು
ಅಂತಿದೀವ್ರಿ. ಆದ್ರೆ ಸ್ವಲ್ಪ ದೊಡ್ಡವ್ರ ಹಾಕಿರಿ ವಿಚಾರ ಮಾಡಕತ್ತೀವಿ.
ಅವಿ ಊರಿಗೆ ಮಿಕ್ಕಿದ ಪಿಂಡ್ರಿ ಮಕ್ಕಳು ಇವರಿಬ್ರು.
ಆ? ಹೌದು.
ನಿಂತೇವಂದ್ರೆ ಗ್ಯಾರಂಟಿ ಇಬ್ರು ಹುಚ್ಚಾತೀವಿ. ಟೈಮ್ ಆತು, ಹೋಗ ನಡಿ.
ಟೈಮ್ ಆತು.
ಆ? ಏಯ್!
ಏನು ಹೊಡಿಬೇಡ, ಇಟ್ಟು ಮಂದ್ಯಾಗ ನನಗ ಬಗ್ಗಿಸಿ ಬಾರಿಸದ
ಅವನಿಗ ಅದು ಚಟನ ಐತಿ.
ಅಂದ್ರೆ ಅವನಿಗೆ ಯಾವಾಗ ಚಟ ಹಾಕದ ಅವಾಗ ನಾ ಬಾರಿಸ್ಕೊಳ್ಳೇನು?
ಅಪ್ಪ, ಅವ ಕಾಲೇಜ್ನಾಗ ಪ್ಯೂನ್ ಆಗಿ ಕೆಲಸ ಮಾಡ್ತಾನ. ತಾಸ್ಗೊಮ್ಮೆ ತಾಸ್ಗೊಮ್ಮೆ ಗಂಟಿ ಬಾರ್ಸಿ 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 ರೂಢಿ ಬಿದ್ದ್ಬಿಟ್ಟೈತಿ. ಯಾರ ಟೈಮ್ ಆಯ್ತು ಅಂದ್ರ ಸಾಕ, ಎದ್ರ ಯಾರ ತರ ಬಗ್ಸದೈತಿ ಬಾರ್ಸದೈತಿ ಬಗ್ಸದೈತಿ ಬಾರ್ಸದೈತಿ.
ಇದು ನಾ ಏನ ಮುದ್ದ ಮಾಡ್ಬೇಕಂತ ಮಾಡ್ದವಲ್ರಿ ಪಾಪಣ್ಣಾರ.
ಹಾ
ವಿಚಾರ ಮಾಡ್ರಿ, ನಾ ಕಾಲೇಜಿನ ದುಡಿಯಕತ್ತು 10 ವರ್ಷ ಆತ್ರಿ.
ಹಾ
ಪಿರಿಯಡ್ ಚೇಂಜ್ ಆದ ಗಂಟಿ ಬರ್ಸಿ ಕೈ ಅನ್ನೋದು ಕುಂತ್ ಬಿಟ್ಟವ್ರಿ. ಹಿಂಗಾಗಿ ಯಾರ ಟೈಮ್ ಆತು ಅಂದ್ರೆ ಸಾಕು ನೋಡ್ರಿ, ಗಂಟಿ ಇತ್ತು ಗಂಟಿ ಬಾರಿಸ್ತೀನಿ.
ಇರ್ದಿದ್ರ
ನಿಮ್ಮಂತವ್ರು ಸಿಗಿತೀರಲ್ಲ, ಬಗ್ಸೋದೈತಿ ಬಾರ್ಸೋದೈತಿ ಬಗ್ಸೋದೈತಿ ಬಾರ್ಸೋದೈತಿ. ಇವನ್ 20 ಸಲ ಬಾರ್ಸಿನ.
ಕೇಳಿದ್ರನ ಅವ್ರು? ಅವ್ರಿಗೆ ಕೇಳಿದ್ರನ?
ಯಾಕಂದ್ರೆ ಇದು ಬೇಕು ಅಂತ ಬರ್ಸಿದ್ದಲ್ಲ, ಕೈ ತಪ್ಪಿ ಬಾರಿಸಿದ್ದು.
ಅವರು ತಗೋಬೇಕಂತೇಳಿ ತಗೊಂಡಿಲ್ಲ.
ಕಾಲ್ಮರಿ ಹೆಚ್ಚಾಗೆ ತಗೊಂಡಿ ತಿಂಡಿ.
ಮೊನ್ನೆ ಹಿಂಗ ಆತಪ್ಪ, ನಾ ಮನೆ ಮುಂದೆ ರಂಗೋಲಿ ಹಾಕೂತ ಕುಂತಿದ್ನ್ಯಾ, ಇವ ನಮ್ಮ ಮನೆ ಮುಂದಿಂದಾನೆ ಹೊಂಟಿದ್ದ. ಯಾಕ ಗಂಗು ಇನ್ನು ಟೈಮ್ ಆಗಿಲ್ಲ ಅಂತ ಕೇಳಿದ್ದೆ ತಡ,
ಟೈಮ್
ಯಾಕೋ ಮಗನ
ಬಂದು ಬಂದವನೇ ನನ್ನ ಬಗ್ಗಿಸಿ ಬಾರ್ಸಿ ಬಿಡ್ಬೇಕಾ?
ಅಂದ್ರೆ ನನಕ್ಕಿಂತ ಮೊದಲು ನಿನಗೆ ಬಾರ್ಸ್ಯಾನ.
ನಾನಾ ನಾನಾ ಬಾರಿಸದವ ನಾನಾ.
ನಾನ ಬಾರ್ಸ್ಕೊಂಡಾಕಿ ನಾನ.
ಇಲ್ಲಿ ಹಿಂದೆ ರೂಮ್ನಾಗ ಒಯ್ದು ನಾ ನಿನಗೆ ಬಾರಿಸ್ತೀನಿ.
ಏ ಅದಕ್ಕೊಂದು ಪ್ರೋಗ್ರಾಮ್ ಫಿಕ್ಸ್ ಮಾಡದ.
ಏನು ಏನು ಫಿಕ್ಸ್ ಮಾಡ್ತಿ?
ಬಾರ್ಸೋದು ಯಾರಿಗೆ?
ಇಲ್ಲ, ನಾ ಬರ್ಸದ್ ಬಿಟ್ಟಿನಿ ಈಗ. ಇರಲ್ಲ ಎಲ್ಲಾರನ್ನ. ಮತ್ತೆ ರುದ್ರಾಕ್ಷಿ, ಅದು ಕಾಲೇಜ್ ಕಟ್ಟಿ ಮೇಲೆ ಕುಂದ್ರಿಸಿದ್ನಲ್ಲಿ ನಂಗೆ ಮೊನ್ನೆ ವ್ಯಾಪಾರ ಎಲ್ಲ ಚಂದ ನಡ್ದೈತಿಲ್ಲ?
ಏ ನನ್ನ ವ್ಯಾಪಾರ ಎಲ್ಲ ಚೊಲೋ ನಡ್ದಿತ್ತ. ಇಲ್ಲಿ ನಿಂತಿದ್ರ ಎಣ ಎತ್ಲಿದ್ರ ಬಕ್ ಬರ್ಲೆ ಬಳಿದ್ರ ಮುಂಡ ಮುಚ್ಚಿದ್ರ ದಂಡಿದಾರ ಕಟ್ಲಿ.
ಈ ಪ್ರೀತಿ ವಿಶ್ವಾಸ ಈ ಬಡ ಕಲಾವಿದನ ಮ್ಯಾಗ ಹಿಂಗ ಇರ್ಲಿ.
ಥೂ ನೀನ ಇದ ಬಂದ್ ಎಲ್ಲ ಸತ್ಯನಾಶ ಮಾಡ್ತಿದ್ದ.
ಯಾಕ ಹುಲಿಯಾಗ ನಿಮ್ಮಪ್ಪ ಇದ್ದಲ್ಲ ಪೈಲನ್ ಪಾಪಣ್ಣ, ಅವನಿಗೆ ಹೇಳಿ ಕಾಲೇಜ್ ಕಟ್ಟಿ ಮೇಲೆ ಕುಂದ್ರಸೋದು ಬಿಡಿಸ್ಬೇಕಾಗಿತ್ತು.
ಯಾಕ ಕಾಡು ಹಂದಿದ್ದಾಗ ನೀ ಅದಿ, ನೀ ಹೋಗ್ಬೇಕಾಗಿತ್ತು.
ನಾ ಮನಸ್ ಮಾಡ್ರಿ ಏನ್ರಿ ಪಾಪಣ್ಣ ರೀ, ಮಂಗ್ಯಾನ ಮಗನ್ನ ಬೆಕ್ಕಿನ ಕಣ್ಣು ಕಟ್ಟಿ ಚೀಲ್ದಾಗ ತುಂಬ ಊರವ್ರು ಒಗಿತಾರಲ್ಲ, ಹಂಗೆ ಒಗದ್ ಬರ್ತಿದ್ದೆ. ಆದ್ರೆ ಏನ್ ಮಾಡಿದ್ರಿ, ಈ ಊರಾಗ ಕೆಟ್ಟ ಸಂಭವಿತ ಮನುಷ್ಯ ಅಂದ್ರ ನಾವ್ ಒಬ್ಬನ.
ಅಂದ್ರೆ ಊರಿಗೆ ಬೇಸರ ಅದಾವ, ಮತ್ತೆ ಕೆಟ್ಟ ಸಂಭವ ಐತ.
ಹಾ ಸಂಭವಿತ ರೀ.
ಹಾಂ ಹಾಂ
ಮಾಡಿದ್ರು ಮಾಡ್ಲಾರಂಗ ಇರ್ತಾನಲ್ಲ, ಒಂದ್ ಟೈಪ್ ಆ ಟೈಪ್.
ಹಾಂ ಹಾಂ ಹ್ಞೂ
ಹ್ಞೂ ಹ್ಞೂ ನನ್ನಂಗ ಆ ಟೈಪ್ ರೀ. ಇನ್ನು ನಾವ್ ಒಂಥರ ಹೆಂಗ್ರಿ ಪಾಪ ಪರಾತ್ಮ ಇದ್ದಂಗ.
ಪರಮಾತ್ಮ
ಅದು ಕೊಳ್ಳಾಗ ಹಾಮ, ಕೈಯಾಗ ತ್ರಿಶೂಲ.
ಪರಮಾತ್ಮ ನಾಗರಾವ್ ಎಲ್ಲಿದ?
ಹಾ, ವಾಕಿಂಗ್ ಹೋಗ್ಯದ.
ಹುಲಿ ಚರ್ಮ,
ಇವತ್ತು ಒಗದಾಕಿನಲ್ಲಿ ಬಾಡಿಗೆ ಕೊಟ್ಟಿನ್ರಿ ಇವತ್ತ.
ತ್ರಿಶೂಲ.
ಇನ್ನು ನಿಮ್ಮ ಮಗಳು ಸಾಕ್ಷಾತ್ ಆ ಪಾರ್ವತಿ ಇದ್ದಂಗ್ರಪ್ಪ.
ಅಂದ್ರೆ ನೀ ಪರಮಾತ್ಮ, ಆಕಿ ಪಾರ್ವತಿ, ನಾ ನಂದಿ ಬಸವಣ್ಣೆ ನಮಗನ.
ಮತ್ತ ನಾ ಏನು?
ಹಾಂ, ನೀ ಗಣಪತಿ ಮುಂದಿಂದ ಇಲ್ಲಿ
ಅದು ನಿಮಗೆ ಬಿಟ್ಟು ವಿಚಾರ ಏನೇನು ಹಾಕಿರ್ ನೋಡ್ರಿ. ಇನ್ನು ಒಂಥರ ಹೆಂಗ್ರಪ್ಪ, ನನಗೂ ನಿಮ್ಮ ಮಗಳಿಗೆ ಮೊದ್ಲಿಂದ ಗದ್ಲೈತೆ ಬಾಬಾ ಹಂಗಂತೇಳಿ ನಿಮ್ಮ ಪ್ರಚಾರ ಮಾಡ್ಬೇಡ ಅಂತ ಸುಮ್ಮನೆ ಬಿಟ್ಟಿನ್ರಿ.
ಎದ್ರದ.
ಇಲ್ಲಾಂದ್ರೆ ಹಿಂಗ್ ಹಾಕಿ ಹಿಂಗ
ಹಂಗ್ಯಾನ ಮಗನ ಗದ್ಲ ಐತಿ ಅಂತೇಳಿ ಕಾಲೇಜ್ ಕಟ್ಟಿ ಮ್ಯಾಗ ಕುಂಡ್ರಿಸಿ ವ್ಯಾಪಾರ ಮಾಡ್ಸಾಕತಿ. ಅದ ಕಟ್ಟಿ ಮ್ಯಾಗ ಕುಂತ ನಾ ವ್ಯಾಪಾರ ಮಾಡ್ತೇನೆ, ನನಗೆ ಯಾಕೆ ಅಲ್ಲಿ ಅಂತ ಆ ಚೂವಾಕ್ಯ ಬಚ್ಚ.
ಬಾಬ್ಯಾ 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 ಬಾಬ್ಯಾ.
ಸಾಣದೈತಿ ಬಿಡ್ಲಿ ಅದು ಹೃದಯ.
ಏನು ವಿಚಾರ ಮಾಡಲಿ, ಎಷ್ಟೇ ಆಗ್ಲಿ ನೀ ಗಂಡಸು,
ಯಾರನ್ನ? ಅವ್ವಾ ನೀ ಹೇಳಿದ ಮ್ಯಾಗ ಗೊತ್ತಾತ್ ನೋಡ್ ನನಗ.
ಓಣ್ಯಾಗ ಅಡ್ಡಾಡಿ ಮೈ ಮಾರ್ಕೊಂಡು ಜೀವನ ಮಾಡ್ತಿದಿ.
ಏನ?
ಥೋ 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 ಮೈ ಮುರಿದು ಜೀವನ ಮಾಡ್ತಿದಿ ಪಾಪ. ಅದು ನೋಡಲೆ ಹೆಣ್ಣು ಬಾಲೆ.
ಮತ್ತೊಬ್ರದ್ದು ಹೆಣ್ಮಕ್ಳದ್ದು ಎಷ್ಟು ಚಿಂತೆ ಬೋಸಡಿ ಮಕ್ಕಳೇ.
ಆ?
ನಮ್ದು ಅದು ಪದ್ಧತಿನೇ ಐತ್ರಿ.
ಹ್ಞೂ
ನಮ್ಮ ಮನ್ಯಾಗ ನಮ್ಮ ಹೆಂಡ್ರು ಹೊಯ್ಕೊಂತ ಹೋಗ್ಲಿ, ಮಂದಿ ಹೆಂಡ್ರು ಚಂದ ಇರ್ಬೇಕು ನಮಗ.
ಹಾ
ಎಷ್ಟೋ ಸಲ ಎರಡೆರಡು ಸೀಸನ್ ಹಂಗ ಹಾಳು ಮಾಡ್ಕೊಂಡು ನಿನ್ನ
ಹೌದೇನು?
ಹಂಗ ಬಣ್ಣ ನೋಡು, ಶೇಬು ಶೇಬು ಹಣ್ಣದಂಗಾಗಿಲ್ಲ.
ಹೆಂಗ
ಬಾಯಲ್ಲಿ ಪೇರು ಹಣ್ಣದ
ಕರೆಕ್ಟ್.
ನಾ ತಿನ್ನಂಗಿಲ್ಲ,
ಯಾಕ ಹಲ್ಲು ಮುರಿತಾವೇನು?
ನಾವು ವಾಟರ್ ಮೆಲನ್ ತಿಂತೀವಿ.
ವಾಟರ್ ಮಿಲನ್ ಅದನ್ನು ಕೊಡ್ತೀನಿ.
ಕನ್ನಡದಾಗ ಕಲ್ಲಂಗಡಿಯನ್ನು ಹೇಳ.
ಹ್ಞೂ ನಾಳೆ ಬಿಸಿಲಾಗ ಅಡ್ಡಾಡಿ ಬಣ್ಣ ಅನ್ನೋದು ಸುಟ್ಟು ಕರಿ ಬದ್ನಿಕಿ ಆತಂದ್ರ ಯಾರ ಮದುವೆ ಕರ್ಲೆ ನಿಮ್ಮ ಅಕ್ಕನ್ನ?
ಬಣ್ಣ ಸೇಬು ಹಣ್ಣು. ಹ್ಞೂ ನಮ್ಮ ಅಕ್ಕ ಅಂತ ಅಕ್ಕ ಯಾರಿಗ ಅಕ್ಕ? ನಿನಗ ಹಾಕಿರ್ಬೇಕು ಅವು ಪಿತೃಪಿಲ್ಲಿಗೆ.
ನಿನಗೆ ಕಾಕ?
ನಿಮ್ಮಕ್ಕ.
ನಮ್ಮಕ್ಕಲ್ಲ
ಏ ನಿಮ್ಮಕ್ಕ
ನೀವಿಬ್ರು ನಿಮ್ಮ ಅವ್ಗ ಅವ್ವರಿ ಅಂದಿರಿ ಇಲ್ಲ?
ಇಲ್ರಿ. ಇದುವರೆಗೂ ನಾನಂತೂ ನಮ್ಮ ಅವ್ವ ಒಟ್ಟ ಅವು ಅಂದಿಲ್ಲ.
ಮತ್ತೇನಂದಿ?
ಮಮ್ಮಿ
ಮೈ ಅಮ್ಮಿ ಕರ್ಕೊ ಬುಲಾಯ.
ಎಲ್ಲ ನಿಮ್ಮವ್ ನಿಮ್ಮ ಗುಮ್ಮೋರು ಸಿಕ್ಕಿಲ್ಲ ಯಾರು.
ಮೇಲಾಗಿ ಬಡವರು ಊರಾಗ ತಿರ್ಕೊಂಡು ತಿನ್ಬಾರ್ದು ನೋಡು.
ಯಾರು? ಏನ್ ಮಾತಾಡ್ತಿಲ್ಲ? ಏನ್ ಮಾತಾಡ್ತಿ? ಅವ್ರು ಯಾರು?
ಯಾರು?
ಯಾರಿಗ್ ಗೊತ್ತು? ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ ಬಗೆಯವರು.
ಹ್ಮ್. ಅಯ್ಯಯ್ಯ.
ಒಗ್ಯಾದ ಬಿಟ್ಟಿನ, ಒಗ್ಯಾದ ಬಂದ್ ಮಾಡೀನಿ.
ಅದ್ರಿ ನೀವೇನೋ ಬಗೀತಿರಲ್ಲ ಅದು.
ಹಾಂ,
ಹಾ ಹಿಂಗ್ ನೆನಪು ಮಾಡ್ರಿ ನಮಗ. ಹಾ ಹಿಂಗ್ ಹಿಡ್ದು ಹಿಂಗ್ ಒಗಿತಾರಲ್ಲ, ಇಂಥ ಭಿಕಾರ್ ಚಪ್ ಕುತ್ತಕ್ಕೋ ಭಿಕ್ಷುಕ ಅಂತಿ ಒಂದ ಸಲ.
ಆ?
ಈ ಮಗ ನೋಡಿ ಚಾದರ್ ಹೊಚ್ಚಿ ಚಪ್ಪಲಿ ಹೊಡ್ಯಾವನು. ಅವಿ ಇವತ್ತು ಗೊತ್ತಾತು ನನಗೆ.
ಆ? ಏನಂತ?
ಊರು ಮಂದಿ ಎಲ್ಲ ನಮ್ಮ ಹಣ್ಣು ತಿನ್ನಕ್ಕೆ ಪಾಳೆ ಹಚ್ಚಿದ್ರೆ ಈ ಪಿಂಡ್ರಿ ಮಕ್ಕಳು ನಿನಗ ಲೈನ್ ಹಚ್ಚಾರ.
ಎಸ್
ಆ ಕರೆಕ್ಟಾ?
ಏನು ಕರೆಕ್ಟ್? ಇಂಥ ಚಿಲ್ಡ್ರ ನನ್ನ ಮಕ್ಳಿಗೆ ಕೊಡ್ತೀನಿ ನಿನಗೆ.
ಮತ್ತ?
ಒಂದ ಕಡೆ ಸಾವಕಾಶ ಕೈಯಾಡಿಸಿ ಕಚಕನೆ ಚುಚ್ಚವನ್ನ ಕೊಡ್ತೀನಿ.
ಆ?
ಬಾಬ್ಯಾ, ಈ ಊರಾಗ ಮಿಕ್ಕಿದ ಮಿಂಡ್ರಿ ಮಕ್ಕಳಂದ್ರೆ ಯಾರಲ್ಲಿ?
ನಾವ
ಅವ ಯಾರಲ್ಲೇ ನಮಗ್ ಗೊತ್ತಿರೋರ್ದ ಒಂದ ಕಡೆ ತಿಕ್ಕಿ ಒಂದ ಕಡೆ ತುಚವ.
ಹಾ ಬೋಸ ಕೌದಿ ಹೊಲೆನ ಕೊಡ್ತಿರ್ಬೇಕ್ಲೇವಾ.
ಆ?
ಮುಚ್ಚಲ್ಲ ಬಾಯಿನ. ಅವ್ರಂದ್ರೆ ಯಾರು?
ಯಾರು
ಸಾವಿರ ಮಾಯಿನ ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲೇ
ಹೌದೌದ.
ಒಗ್ಯಾದ ಬಿಟ್ಟೀನಿ.
ಅವ್ರು ಹೋಗಿ ಹೋಗಿ ಕೌದಿ ಒಲೆ ಹಂಗೆ ಕೊಡ್ತಾರ?
ಆ?
ಇನ್ನು ಗೊಬ್ಬರ ಚೀಲ ಒಲೆ ಹಂಗೆ ಕೊಡ್ತೀರಿಲ್ಲ ನೀವು?
ಇಲ್ಲ ನಶಕನ ಬಾಟ್ಲಿ ಹರ್ಸೋನ್ ಕೊಡ್ತೀನಿ.
ಚಂಡ್ರು ನಿಮ್ದ.
ಅಪ್ಪ, ಒಂದೇ ಕಡೆ ಕೈ ಆಡ್ಸಿ ಒಂದೇ ಕಡೆ ಚುಚ್ಚವ ಅಂದ್ರ ನಂಗ್ ಟ್ಯಾಟೋ ಹಾಕೊನಿ ಕೊಡ್ತಿ?
ಇಲ್ಲ ಸೆಂಟ್ರಿಂಗ್ ಬಡಿಯವನು ಕೊಡ್ತೀನಿ.
ಅಪ್ಪ, ಅವ ಬೆಳತನ ಅಲ್ಲೇ ಕುಂತು ಬಡ್ಕುತನ ಕುಂದಿರ್ತಾನ ಹಂಗ.
ಏ, ನೀನು ಅವನ ಮನ ನಿಂದ ಎದ್ದಿದ್ದಿಲ್ಲ.
ಆ, ಏನ?
ಅರ್ತೇಲಿ.
ಹಾ.
ದವಾಖಾನಿಗೆ ಹೋಗಿದ್ದೇವಲ್ಲ ಇಂಜೆಕ್ಷನ್ ಮಾಡ್ಸಕ್ಕ.
ಹಾ. ಓ, ನೀ ಡಾಕ್ಟರ್ ಅಂದೇನು?
ಇಲ್ಲ, ಈ ನಿಪ್ಪಲ್ ಬಾಯ ಕೊಟ್ಟು ಹಾಲು ಕುಡಿಸವ್ನಿಗೆ.
ವಲ್ಲ ಇವನು ಬ್ಯಾರ್ಯಾರು ಕುಡಿಸ್ತಾನ ಒಲ್ಲೆ.
ಅವಿ, ಇನ್ನು ಮೇಲೆ ಮಾವಿನ ಹಣ್ಣು ಮಾರೋದು ಬಂದು.
ಹಾ. ಅಪ್ಪ, ಹಣ್ಣೆಲ್ಲ ಕೆಡ್ತಾವ.
ಕೆಟ್ರೆ ನಮ್ಮ ಕೆಡ್ತಾವ. ಕಾಲೇಜ್ ಕಟ್ಟಿಗೆ ಹೋಗೋದು ಬಂದು. ನಮ್ಮ ಮನೆ ಮುಂದೆ ಕುಂತು ಮಾರು, ಮಾರಲೆಕ್ಕ ಹೊಯ್ಕೋತ ಹೋಗಲೆಕ್ಕ.
ಉಪಕಾರ ಮಾಡಬಾರ್ದ್ರಿ ಈಗಿನ ಕಾಲಕ್ಕೆ. ಇವ್ನು ಅವನು ಉಪಕಾರ ಗಾಡಿ ನನ್ನ ಮಕ್ಕಳು ಇವ್ರು.
ಯಾ ಬೋಸುಡಿ ಮಗ ನಿನಗೆ ಉಪಕಾರ ಮಾಡಂದಾನೆ ಹೇಳು.
ಇದ ಬೋಸಡಿ ಮಗ ಹೇಳಿದ್ದು.
ಕೇಳವನಿಗೆ ಹೋಗಿ.
ಹಾ, ನಾನ ನನಗ್ಯಾಕಲೆ ಎಂತ ಚಲೋ ಹುಡುಗಿ ಬೆನ್ನ ಹತ್ತಿ ನಮಗೂ ಅಲ್ಪ ಸ್ವಲ್ಪ ವ್ಯಾಪಾರ ಆಕಿತ್ತು. ಎಲ್ಲಿ ಬೇಕಾದಲ್ಲಿ ಕಂಡು ಕಂಡಲ್ಲಿ ಬಗ್ಗಿಸಿ ಬಿಡೋರು ಕಂಡು ಪಾಪಣ್ಣವರು ತಮ್ಮ ಮಗಳಿಗೆ ವ್ಯಾಪಾರ ಬಿಡಿಸಿದ್ರು. ಈಗ ನಾವ್ ಯಾರಿಗ್ ತಿನ್ಸನ ಮೈಸು?
ಅಲ್ಲಿ ರೋಡಿ ಕತ್ತಿ ಅದಾವ ನೋಡಿ, ಹೋಗಿ ಎಬ್ಬಿಸ್ ತಿನ್ಸ್.
ಕತ್ತಿ ಅಲ್ರಿ, ಹಂದಿ ಸಮೇತ ಮೂಸ್ ನೋಡಿದಿಲ್ವ ನಾಯಿಸ್ ಆಟ ಹೊಲಸ್ ನಾರ್ತಿರ್ತೈತಿ. ಪಪ್ಪಣ್ಣರ, ನಾ ನಿಮಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕ್ರಿ.
ಹಾ.
ಪಪ್ಪಣ್ಣರ, ನಾ ನಿಮಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕ್ರಿ.
ಏನು ಗದ್ದಲ ಮಾಡ್ಯೋ ನಿನ್ನ ಅವನ?
ಪಾಪ್
ನಾ ಏನ್ ಮಾಡ್ಲೋ ಯಪ್ಪ?
ಇಲ್ಲಿ ಮೊಕೊಬ ಹೇಳ್ತೀನಿ. ಆ ಶಾಲೆ ಐತ್ ನೋಡು, ತಗೊಂಬಾ.
ಹಂಗಲ್ಲ, ಗುಟ್ಟಿನ ವಿಚಾರ ಅದಕ್ಕೆ.
ಹಾಗೆಲ್ಲ ಗಂಡ್ಮಕ್ಳಿಗೆ ಇರಬಾರ್ದು ಕದ್ದು ಕೇಳಿಸೋಳ ಚಟ.
ಯಾರಿಗೆ?
ಗಂಡು ಮಕ್ಳಿಗೆ ಇರಬಾರ್ದು.
ನಾ ಗಂಡಸ ಅಲ್ಲ,
ಮತ್ ಯಾರು?
ನಾವೊಂದ್ ನಮೂನಿ.